ಬಿಜೆಪಿಯ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸ್ತಾ ಇರುವಂತವರು, ಸ್ಪೆಷಲ್ BSY ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸ್ತಾ ಇರುವಂತವ್ರು ಯಾರಪ್ಪ ಅಂತ ನೋಡೋದಾದ್ರೆ ಪ್ರಮುಖವಾಗಿ ಅವರ ಆಪ್ತ ಬಣದಲ್ಲಿ ಇದ್ದಂಥವರೇ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಒಂದ್ ಕಡೆ ಈಶ್ವರಪ್ಪ, ಅದರ ಮತ್ತೊಂದ್ ಕಡೆ ಮಾಧುಸ್ವಾಮಿಯವರಾಗಿರ್ಬೋದು, ರೇಣುಕಾಚಾರ್ಯ ಆಗಿರ್ಬೋದು, ಸಂಗಣ್ಣ ಕರಡಿ ಆಗಿರ್ಬೋದು, ಈ ರೀತಿಯಾಗಿ ಯಡಿಯೂರಪ್ಪನವರ ಆಪ್ತರೇ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. madhuswamy ಅವರು ಕೂಡ ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ BSY ವಿರುದ್ಧ. ಟಿಕೆಟ್ ತಪ್ಪಿಸಿದ್ದೇ yediyurappa ಅಂತ madhuswamy ಕಿಡಿಕಾರ್ತಿದ್ದಾರೆ. yediyurappa ಕರೆ ಮಾಡಿದ್ರು ಕೂಡ ಮಾತನಾಡ್ತಾ ಇಲ್ಲ, ನೋ ರೆಸ್ಪಾನ್ಸ್ madhuswamy ಅವರ ಕಡೆಯಿಂದ. ನಿನ್ನೆ ಸುದ್ದಿಗೋಷ್ಠಿ ಬಳಿಕ ಮಾಧುಸ್ವಾಮಿಗೆ 3 ಬಾರಿ BSY ಕರೆಯನ್ನ ಮಾಡಿದ್ದಾರೆ.
ನೋವಿರೋದು
ಮಾತಾಡಲ್ಲ, ಹೇಳ್ರಿ ಅವರಿಗೆ ಅಂತ PAಗೆ ಗದರಿದ್ದಾರೆ madhuswamy ಅವರು.
ಏನು ಮಾಡಿದ್ದೆ ನಾನು ಮಾಡುವಂಥದ್ದು?
yediyurappa ಜೊತೆ ಮಾತಾಡ್ಲಿಕ್ಕೆ ಒಪ್ಪಿಲ್ಲ madhuswamy.
ಪಾರ್ಲಿಮೆಂಟ್ ಕ್ಯಾಂಡಿಡೇಟೇ ಅಲ್ಲ.
ಈಗ ಸೋತ ತಕ್ಷಣನೇ MP ticket ಕೊಡಬೇಕು ಅಂದ್ರೆ ಏನಪ್ಪ ಲೆಕ್ಕಾಚಾರ? ಈಗ ಭರವಸೆ ಕೊಟ್ಟಿರ್ಬೋದು, ಯಡಿಯೂರಪ್ಪನವ್ರು ಹೇಳಿರ್ತಾರೆ ಓಕೆ ಕೊಡಿಸ್ತೀನಿ ನಿನ್ಗೇನೆ ಅಂತ. ಆದ್ರೆ ಹೈಕಮಾಂಡ್ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಕಾರಣ ಯಡಿಯೂರಪ್ಪನವರು ಅನ್ನುವಂಥ ರೀತಿಯಾದಂಥ ಅರ್ಥ ಆಗ್ತಾ ಇರುವಂಥದ್ದು ಈಗ. ಸೊ ಹೀಗಾಗಿ madhuswamy ಅವರು ಯಡಿಯೂರಪ್ಪನವರ ವಿರುದ್ಧ ತಿರುಗಿ ಬಿದ್ದುಬಿಟ್ಟಿದ್ದಾರೆ. ಹಾಗಾದ್ರೆ madhuswamy ನಿನ್ನೆ ಏನೆಲ್ಲ ಆರೋಪ ಮಾಡಿದ್ರು ಒಮ್ಮೆ ಕೇಳೋಣ.
ನನ್ನ ಸಂಕಟ, ನನ್ನ ನೋವಿರೋದು ಸನ್ಮಾನ್ಯ ಯಡಿಯೂರಪ್ಪನವ್ರ ಮೇಲೆ ಮಾತ್ರ. ಯಾತಕ್ಕೆ ನನ್ನ ಸುಮ್ಮನಿದ್ದವನ್ನ ಮನೇಲಿದ್ದವನ್ನ ಕರ್ಕೊಂಡೋಗಿ 3-4 ಸಲ ಫೋನ್ ಮಾಡಿ ಕರೆಸ್ಕೊಂಡು ಈ ಥರ ಮಾಡಿದ್ರು? ಅವ್ರು ಹೇಳ್ಬೇಕು ನನಗೆ ಏನು ಮಾಡಿದ್ದೆ ನಾನು ಯಡಿಯೂರಪ್ಪನವ್ರಿಗೆ ಅಂಥದ್ದು ಕೆಟ್ಟದ್ದು ಮಾಡುವಂಥದ್ದು. ಯಾಕೆ ನನ್ನ ಪಾರ್ಲಿಮೆಂಟ್ ಕ್ಯಾಂಡಿಡೇಟೇ ಅಲ್ಲ ಅಂದವನ್ನ ಒತ್ತಾಯ ಮಾಡಿ ನೀನು ನಿಲ್ಲೇಬೇಕು ಅಂಥೇಳಿ ಈ ರೀತಿ ಅವಮಾನ ಮಾಡೋಕ್ಕೇನು ಕಾರಣ? ಆಯಿತು, ಆಗಲಿಲ್ಲ, ಯಾವುದೋ ಸನ್ನಿವೇಶ ಅವ್ರಿಗೆ ಬಂತು, ನನಗೆ ಕೊಡೋಕ್ಕಾಗದಂಥದ್ದು. ಕನಿಷ್ಠ ನನ್ನ ಕರೆಸಿ ಮಾತಾಡೋಕ್ಕೇನು ತೊಂದರೆ ಆಗಿತ್ತು, ಚರ್ಚೆ ಮಾಡೋಕ್ಕೇನು ತೊಂದರೆ ಆಗಿತ್ತು, ಇಷ್ಟೊಂದು ಅವಮಾನ ಮಾಡಬೇಕನ್ನೋದು ನನಗೆ ಸಂಕಟ ಐತೆ ಅಶೋಕ್. ನೀವೆಲ್ಲ ಅದಕ್ಕೆ ಉತ್ತರ ಹೇಳೋಕ್ಕಾಗಲ್ಲ. ಸನ್ಮಾನ್ಯ ಯಡಿಯೂರಪ್ಪನವ್ರು ಮಾತಾಡಿದ್ರೆ ನಾನು ಅವರು 1-to-1 ಮಾತಾಡ್ಬೋದಾಗಿತ್ತು. ಅವ್ರಿಗೆ ಮಾತಾಡೋಷ್ಟು ಸೌಜನ್ಯ ಇಲ್ಲದ ಮೇಲೆ ನೀವು ಬಂದೇನು ಮಾಡ್ತೀರಿ? ನಾನು ಯಾವತ್ತೂ BJPಯವ್ರು ಹೇಳಿದ್ದೀರಿ ಅಂತ ಮಾತಾಡಿಲ್ಲ. ಕೇಳಿದ್ದು yediyurappa, ಮಾತುಕತೆ ಮಾಡಿದ್ದು ಯಡಿಯೂರಪ್ಪನವರು. ಪಕ್ಷದವ್ರನ್ನ ಸಂಪರ್ಕ ಮಾಡಲ್ಲ ಅಂದರೆ ಬೇಡ, ನಾನು ಯಾತಕ್ಕಿರೋದು, ನಾನು ಬಿ ಫಾರಮ್ ತಂದು ಕೊಡ್ತೀನಿ ಅಂತ ನಾವು 7 ಜನ ಅಸೆಂಬ್ಲಿ ನಿಂತಿದ್ದಾಗ ಹೋದಾಗ ಹೇಳಿದವರು ಯಡಿಯೂರಪ್ಪನವರು. ಅಷ್ಟು ಜವಾಬ್ದಾರಿ ಅವ್ರು ತೊಗೊಂಡಾಗ ಅವ್ರಿಗೆ ಯಾಕೆ ಅವಮಾನ ಮಾಡಬೇಕು ಅಂಥೇಳಿ ನಾನು ಅವ್ರನ್ನ ಬಿಟ್ಟು ಮುಂದಕ್ಕೆ ಹೋಗೋ ಪ್ರಯತ್ನ ಈ ಚುನಾವಣೆಯಲ್ಲಿ ಮಾಡಲಿಲ್ಲ. ಇವತ್ತು ನಾನು ಹೇಳ್ತಿದ್ದೀನಿ, ತುಮಕೂರು ಹೊರಗಡೆಯವ್ರು ಬರೋದು ಮನುಷ್ಯನಾಗಿ, ಈ ಲೋಕದ ಈ ಕ್ಷೇತ್ರದಲ್ಲಿ ಬೆಳೆದವನಾಗಿ, ಜಿಲ್ಲೆಯವನಾಗಿ ನನಗೆ ಸರ್ವತಾ ಇಷ್ಟ ಇಲ್ಲ. ತುಮಕೂರನ್ನ ಯಾತಕ್ಕೆ ಹಿಂಗೆ ಅಡ ಇಡ್ತಾವ್ರೋ ಯಾಕೆ ನನಗೆ ಗೊತ್ತಿಲ್ಲ. ಮಂಜುನಾಥ್ ಬಂದೋದ್ರು ಕಾಂಗ್ರೆಸ್ಸಿಂದ, ಕೋದಂಡರಾಮಯ್ಯನವ್ರು ಬಂದೋದ್ರು, ಕೃಷ್ಣಪ್ಪನವ್ರು ಬಂದೋದ್ರು. ಯಾಕ್ರಿ ಯಾರ ಈ ನೆಲದ ಮಣ್ಣು ಮಗನೊಬ್ಬನ ಬೆಳೆಸೋಕ್ಕೆ ಏನು ತೊಂದರೆ ಆಗಿತ್ತು? ಈ ಜಿಲ್ಲೆ ಕಷ್ಟ ಸುಖಕ್ಕೆ, ಕಾರ್ಯಕರ್ತರ ಕಷ್ಟ ಸುಖಕ್ಕೆ ಎಲ್ಲದಕ್ಕೂ ಸಿಕ್ಕಂಥವ್ನೊಬ್ಬರು ಇವ್ರ ಮಧ್ಯದಿಂದ ಬೆಳೆದೋದ್ರನ್ನ ಯಾಕಪ್ಪ ಆಯ್ಕೆ ಮಾಡ್ತಾಯಿಲ್ಲ? ನನಗೆ ಕೊಡದಿದ್ರೆ ಬೇಡ, ಜಿಲ್ಲೆಯಲ್ಲಿ ಇನ್ಯಾರಿಗಾರ ಕೊಡ್ಬೋದಾಗಿತ್ತಲ್ಲ ಅನ್ನೋದು ನನಗೆ ನೋವಿದೆ, ಸಂಕಟ ಇದೆ. ನನ್ನ ಆತ್ಮ ಹೊರಗಡೆಯವ್ರಿಗೆ ಮಾಡಲಿಕ್ಕೆ ಅಷ್ಟು ಸುಲಭವಾಗಿ ರಾಜಿ ಆಗಲ್ಲ. ಇವತ್ತು ನಾನು ಸ್ಪಷ್ಟವಾಗಿದ್ದೇನೆ, ಯಾರು ನನ್ನ ಬೆಂಬಲಕ್ಕೆ ನಿಲ್ತಾರೋ ಬಿಡ್ತಾರೋ, ಯಾರು ರಾಜಿ ಆಗ್ತಾರೋ ಬಿಡ್ತಾರೋ, ನಾನು ಹೊರಗಡೆಯವ್ರನ್ನ ನಾನು ಪ್ರೋತ್ಸಾಹ ಮಾಡೋದು ನನ್ನ ಮನಸ್ಥಿತಿಗಲ್ಲ. ನಾನು ಯಾರಿಗೂ ನಾನು ಕಾಂಗ್ರೆಸ್ಸಿಗೆ ಬರ್ತಿದ್ದೀನಿ, ಬಂದೇ ಬರ್ತೀನಿ ಅಂತ ಕಮಿಟ್ ಮಾಡಿಲ್ಲ. ಮನೆಗೆ ಬಂದವ್ರಿಗೆ ಮಾತಾಡಬೇಕು, ಸೌಜನ್ಯವಾಗಿ ಮಾತಾಡಿ ಕಳಿಸಿದ್ದೀನಿ ಬಿಟ್ಟರೆ ಕಾಂಗ್ರೆಸ್ಸಿಗೆ ಬರ್ತೀನಿ ಅಂತ ಹೇಳಿಲ್ಲ, ಬರಲ್ಲ ಅಂತಲೂ ಹೇಳಿಲ್ಲ ನಾನು. ಅದನ್ನು ನಿಮಗೆ ಸ್ಪಷ್ಟ ಮಾಡ್ತೀನಿ. ಆದರೆ ಈ ಚುನಾವಣೆಗೆ ನಾನು ಆ ಕಂಡೀಷನ್ನು ಈ ಕಂಡೀಷನ್ನು ಹಾಕಿ.